ನಮ್ಮ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮೊನ್ನೆ ಕಳೆದ ವಾರ ನಡೆದಂಥ ಬೇರೊಂದು ವಿಷಯದ ಸಭೆಯಲ್ಲಿ ವಿನಾಕಾರಣ ಗುರು ಬಸವಣ್ಣನವರ ಹೆಸರನ್ನು ಪ್ರಸ್ತಾಪ ಮಾಡಿ, ಬಸವಣ್ಣನವರು ಹೇಗೆ ಕೈಲಾಗದವರಂತೆ ಕೊನೆಗೆ ಕೈ ಚೆಲ್ಲಿ ಕೂಡಲ ಸಂಗಮದ ಹೊಳೆಯನ್ನು ಹಾರಿ ತಮ್ಮ ಪ್ರಾಣವನ್ನು ಬಿಟ್ಟರು, ಹೇಗೆ ಅವರು ಅಂತ್ಯ ಆದರು, ಹಾಗೆ ಈ ಸಮುದಾಯದವರು ನೀವೆಲ್ಲ ಹೊಳಿ ಬಸವಣ್ಣವರ ನೀವು ಹೊಳಿ ಹಾರಿ ಪ್ರಾಣ ಬಿಡ್ರಿ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟರು. ಅದು ತಮ್ಮೆಲ್ಲರ ಗಮನಕ್ಕೆ ಮಾಧ್ಯಮದ ಮುಖಾಂತರವಾಗಿ ಬಂದಿರುವಂಥದ್ದು. ಈ ಕುರಿತು ಬಸವಪರ ಸಂಘಟನೆಯವರಾಗಿರ್ತಕ್ಕಂಥ ನಾವುಗಳೆಲ್ಲ ಅತ್ಯಂತ ತೀವ್ರವಾಗಿ ಈ ಒಂದು ಹೇಳಿಕೆಯನ್ನು ಖಂಡಿಸ್ತೀವಿ. ಯಾಕಂದರೆ ಇಡೀ ವಿಶ್ವದ ಮೊಟ್ಟ ಮೊದಲ ಸಂಸತ್ತನ್ನು ಕೊಟ್ಟಂಥವರು ಗುರು ಬಸವಣ್ಣನವರು ಅನುಭವ ಮಂಟಪದ ಮುಖಾಂತರವಾಗಿ. ಇದು ಈ ದೇಶದ ಪ್ರಧಾನಿಗಳ ಬಾಯಿಂದ ಒಪ್ಪಿತವಾಗಿರ್ತಕ್ಕಂಥ ಮಾತು. ವಿಶ್ವದ ಮೊದಲ ಸಂಸತ್ತನ್ನು ಕೊಟ್ಟದ್ದು, ಪ್ರಜಾಪ್ರಭುತ್ವದ ಮಾದರಿಯನ್ನು ಕೊಟ್ಟಂಥವರು ಬಸವಣ್ಣನವರು. ಇಡೀ ಕರ್ನಾಟಕದ ಸಂಸ್ಕೃತಿಯನ್ನು ವಿಶ್ವಮಟ್ಟಕ್ಕೆ ಎತ್ತರಿಸಿದ ಅಖಂಡ ಕರ್ನಾಟಕ ಸಂಸ್ಕೃತಿಯ ನಾಯಕರು ಗುರು ಬಸವಣ್ಣನವರು ಅಂತಕ್ಕಂಥದ್ದನ್ನು ಈ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಘೋಷಣೆ ಮಾಡಿದೆ. ಇಂತಹ ಗುರು ಬಸವಣ್ಣನವರು ಅವತ್ತಿನ 12ನೇ ಶತಮಾನದ ಕಾಲದಲ್ಲಿ ಇದ್ದಂಥ ಮನುವಾದದ ಹಿನ್ನೆಲೆಯಲ್ಲಿ ಶ್ರೇಣೀಕೃತ ಸಮಾಜದ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಧಿಕ್ಕರಿಸಿ ಸರ್ವ ಸಮಾನತೆಯ, ಸಹಜತೆ, ಸರಳತೆ, ಸಮಾನತೆಯ ಆಧಾರದ ಮೇಲೆ ಒಂದು ಧರ್ಮವನ್ನು ಕೊಟ್ಟು ಈ ಸಮಾಜದ ಅತ್ಯಂತ ಶೋಷಣೆಗೆ ಒಳಪಟ್ಟಂಥವರನ್ನು ಕೂಡ, ಸಾಮಾನ್ಯರನ್ನು ಕೂಡ ಸಮರ್ಥರನ್ನಾಗಿ ಮಾಡಿ ಸಾಮಾನ್ಯ ಸಾಮಾನ್ಯ ಕಾಯಕವನ್ನು ಮಾಡ್ತಾ ಇದ್ದಂಥವರನ್ನು ಶರಣರನ್ನಾಗಿ ಮಾಡಿ 770 ಜನ ಶರಣರಿಂದ ಏಕಕಾಲಕ್ಕೆ ವಚನ ಸಾಹಿತ್ಯವನ್ನು ರಚನೆ ಮಾಡಿಸಿರ್ತಕ್ಕಂಥ ಇತಿಹಾಸವನ್ನು ನೋಡಿದರೆ ಇದು ಇಡೀ ವಿಶ್ವದಲ್ಲಿ ಯಾರ ಕಾಲದಲ್ಲೂ ನಡೆಯದಂಥ ಅದ್ಭುತವಾದ ಸಂಗತಿ 12ನೇ ಶತಮಾನದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ಇದೇ ಕರ್ನಾಟಕದ ಕಲ್ಯಾಣದಲ್ಲಿ ನಡೆದಿರ್ತಕ್ಕಂಥದ್ದು ನ ಭೂತೋ ನ ಭವಿಷ್ಯತಿ ಅನ್ನುವಂಥ ಸಂಗತಿ ಅದು. ಇಷ್ಟೆಲ್ಲ ಕಾರ್ಯವನ್ನು ಮಾಡಿರ್ತಕ್ಕಂಥ ಬಸವಣ್ಣನವರು ಎಂಥವರು ಅಂದರೆ ಆತ್ಮವಿಶ್ವಾಸದ ಪ್ರತಿರೂಪ ಅವರು. ಅವರು ತಮ್ಮ ವಚನದಲ್ಲೇ ಹೇಳ್ತಾರೆ, ಕಾಯದ ಕಳವಳ ಕಂಜಿ ಕಾಯಯ್ಯ ಎನ್ನೆನು, ಜೀವನೋಪಾಯ ಕಂಜಿ ಈಯಯ್ಯ ಎನ್ನೆನು, ಯದ್ ಭಾವಂ ತದ್ ಭವತಿ, ಉರಿ ಬರಲಿ ಸಿರಿ ಬರಲಿ, ಬೇಕು ಬೇಡ ಎನ್ನೆನಯ್ಯ, ಆನು ನಿಮ್ಮ ಹಾರೆನು ಈ ಮಾನವರ ಬೇಡೆನು ಕೂಡಲ ಸಂಗಮ ದೇವ ಅಂತ ಎಲ್ಲವನ್ನೂ ಕೂಡ ನಾನು ಸಾಧಿಸಬಲ್ಲೆ. ದೇವರೇ, ನಾನು ನಿನ್ನನ್ನೂ ಸಹಿತ ಬೇಡೋದಿಲ್ಲ, ಈ ಮಾನವರನ್ನೂ ಬೇಡೋದಿಲ್ಲ. ಏನು ಬದುಕಿಗೆ ಬರ್ತದೆ ಬಂದದ್ದನ್ನು ಅಷ್ಟೇ ಸಹಜವಾಗಿ ಎದುರಿಸಬಲ್ಲೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ಕೊಟ್ಟವರು ಬಸವಣ್ಣವರು. ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ ಅನ್ನುವಂಥ ಮಾತು ಹೇಳಿದಂಥ ಬಸವಣ್ಣನವರು ಕೈಲಾಗದವರು ಅಂತ ಯಾವ ಬಾಯಿಂದ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿಕೆಯನ್ನು ಕೊಡ್ತಾರೆ? ಅವರದಕ್ಕೆ ಉತ್ತರ ಕೊಡಬೇಕಾಗ್ತದೆ.
ಏನಾದರೂ ಅವರಿಗೆ ಪ್ರಶ್ನೆ ಕೇಳಿದ್ರೆ ನಮ್ಮ ಹಿರಿಯರು ಹೇಳ್ಕೊಂಡು ಬಂದಾರ, ವಿಜಾಪುರ ಬಾಗಲಕೋಟೆ ಭಾಗದಾಗ ಯಾರನ್ನು ಕೇಳಿದ್ರು ಹಿಂಗಾಯ್ತು ಅಂತ ಹೇಳ್ತಾರ ಅಂತ ಒಂದು ಸುಳ್ಳನ್ನು ಅವ್ರು ಹೇಳ್ತಾರೆ. ಒಬ್ಬ ಲಿಂಗಾಯತ ನಾಯಕರಾಗಿ ಲಿಂಗಾಯತ ಧರ್ಮ ಸ್ಥಾಪಕರ ಬಗ್ಗೆ ಇಷ್ಟೊಂದು ಕೀಳು ಮಟ್ಟದಲ್ಲಿ ಕೈಲಾಗದವರಾಗಿ ಬಸವಣ್ಣವರು ಹೋಗಿ ಹೊಳೆ ಹಾರಿದರು, ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಹೇಳಿ ಇಷ್ಟೊಂದು ಕೀಳು ಮಟ್ಟದಲ್ಲಿ ಅವಾಚ್ಯ ಶಬ್ದಗಳಿಂದ ಅವರು ಮಾತನಾಡಿದ್ದನ್ನು ನೋಡಿದರೆ ಅದು ಅವರ ಸಂಸ್ಕಾರ, ಅವರ ಮನೆತನದಲ್ಲದೆ ಅವರು ಪಡೆದಂಥ ಸಂಸ್ಕಾರವನ್ನು ಅದು ತೋರಿಸ್ತದೆ. ಇನ್ನುಳಿದ ಎಲ್ಲ ವಿಷಯಗಳಲ್ಲಿ ಬಹಳ ಕೀಳು ಮಟ್ಟದಲ್ಲಿ ಅವರು ಮಾತಾಡ್ತಿರ್ತಾರೆ, ಆದರೆ ನಾವು ಪ್ರತಿಕ್ರಿಯೆ ಕೊಡೋದಿಲ್ಲ. ಯಾಕಂದ್ರೆ ಅವ್ರ ರಾಜಕೀಯ ವಿಷಯ ಅದವ್ರು ಏನಾದರೂ ಮಾಡ್ಕೊಳ್ಳಿ. ಈಗ ನಮ್ಮ ಧರ್ಮಗುರು ಬಸವಣ್ಣನವರ ವಿಷಯವಾಗಿ ಇಷ್ಟೊಂದು ಹಗುರವಾಗಿ ಕೈಲಾಗದವರು ಹೋಗಿ ಹೊಳೆ ಹಾರಿದ್ರು ಅಂತ ಹೇಳ್ತಾರಲ್ಲ, ಇದಕ್ಕೆ ಏನು ಆಧಾರ ಇದೆ ಅವ್ರ ಹತ್ರ? ನಮ್ಮಲ್ಲಿ ಆಧಾರ ಇದೆ, ಅದ್ಭುತವಾದ ವಚನ ಸಾಹಿತ್ಯದ ಆಧಾರ ಇದೆ. ಬಸವಣ್ಣನವರ ಸಮಕಾಲೀನ ಶರಣರು ಬಸವಣ್ಣನವರು ಹೆಂಗಿದ್ರು ಅಂತ ತೋರಿಸುವಂಥ ವಚನಗಳದಾವ. ಅದಾದ ನಂತರ ಶಿವಯೋಗಿಗಳ ವಚನಗಳದಾವ. ಇವತ್ತು ಆಧುನಿಕ ಕಾಲದ ನಮ್ಮ ನವೋದಯ ಕವಿಗಳು ಸಹಿತ ಬಸವಣ್ಣನವರ ವ್ಯಕ್ತಿತ್ವವನ್ನು ಎತ್ತಿ ಹಿಡಿದು ತೋರಿಸ್ಯಾರ. ಆದರೆ ಇದೆಲ್ಲವನ್ನು ಕೂಡ ಏನೂ ಗಣನೆಗೆ ತೆಗೆದುಕೊಳ್ಳಾರ್ದೆ, ಇದೆಲ್ಲಕ್ಕಿಂತ ಹೆಚ್ಚಾಗಿ ಅವರು ಯಾವ ವಿಷಯಕ್ಕೆ ಯಾವ ಸಭೆಗೆ ಹೋಗಿದ್ರೋ ಆ ವಿಷಯವನ್ನು ಮಾತನಾಡ್ತಾ ಅನಾವಶ್ಯಕವಾಗಿ ಬಸವಣ್ಣನವರ ಹೆಸರನ್ನಲ್ಲಿ ಪ್ರಸ್ತಾಪ ಮಾಡಿ ಬಸವಣ್ಣನವರ ಕುರಿತು ಅವರ ವ್ಯಕ್ತಿತ್ವಕ್ಕೆ ಕಳಂಕ ತರುವಂಥ ಮಾತನ್ನು ಹೇಳ್ಯಾರಲ್ಲ, ಇದನ್ನು ಅವರು ಖಂಡಿತ ಬೇಷರತ್ ಕ್ಷಮೆ ಕೇಳಬೇಕು. ಈ ನಾಡಿನ ಜನರ, ಬರೀ ಲಿಂಗಾಯತರಲ್ಲ, ಬಸವ ಭಕ್ತರಲ್ಲ, ಬಸವಣ್ಣನವರಿಗೆ ವಿಶ್ವಗುರು ಅಂತ ಕರೀತಾರೆ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂದ್ರೆ ಈ ಕರ್ನಾಟಕದಲ್ಲಿರುವ ಪ್ರತಿಯೊಬ್ಬರ ಮನೆ ಮನದ ಆರಾಧ್ಯ ದೈವ ಗುರು ಬಸವಣ್ಣನವರು. ಅದಕ್ಕಾಗಿ ಅವರು ಬಸವಣ್ಣನವರ ಭಕ್ತರ, ಅನುಯಾಯಿಗಳ, ಸಮಸ್ತ ಕನ್ನಡಿಗರ, ಭಾರತೀಯರ ಕ್ಷಮೆಯನ್ನು ಕೇಳಿ ಈ ಒಂದು ಮಾತನ್ನು ಹಿಂತಗೋಬೇಕು ಅವರು. ಯಾವುದೇ ಕಾರಣಕ್ಕೂ ಕೂಡ ನಾನು ಅಂಜೋದಿಲ್ಲ, ನಾನು ಮಾಡೋದಿಲ್ಲ ಅಂತ ಈ ಭಂಡ ಧೈರ್ಯದ ಮಾತುಗಳನ್ನು ನಾವು ಒಪ್ಪೋದಿಲ್ಲ. ಈಗಾಗಲೇ ಇಡೀ ನಾಡಿನಾದ್ಯಂತ ಎಲ್ಲ ಬಸವಪರ ಸಂಘಟನೆಗಳು, ಪ್ರಗತಿಪರ ಚಿಂತಕರು, ಸಾಹಿತಿಗಳು, ಅನುಭಾವಿಗಳು ಅವರ ಈ ಹೇಳಿಕೆಯನ್ನು ಕುರಿತು ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸ್ಯಾರ. ಆದರೂ ಕೂಡ ನಾನು ಹೇಳಿದ್ದೇ ಸರಿ ಅಂತಕ್ಕಂಥ ಮಂಡುವಾದವನ್ನು ಅವ್ರು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೂ ಕೂಡ ಈ ಮೂಲಕವಾಗಿ ಮನವಿ ಮಾಡ್ತೀವಿ, ಅವರು ಇರ್ತಕ್ಕಂಥ ರಾಜಕೀಯ ಪಕ್ಷದವ್ರಿಗೂ ಮನವಿ ಮಾಡ್ತೀವಿ. ಅವರು ಒಂದು ವೇಳೆ ತಮ್ಮ ಕ್ಷಮೆಯನ್ನು ಕೇಳದೆ ಹೋದರೆ, ಇದೇ ಉದ್ದಟತನವನ್ನು ಮುಂದುವರಿಸಿದ್ದೇ ಆದರೆ ಅವರ ಶಾಸಕ ಸ್ಥಾನವನ್ನು ಅನರ್ಹಗೊಳಿಸಿ ಪಕ್ಷದಿಂದ ಅವರನ್ನು ಉಚ್ಚಾಟನೆ ಮಾಡಿದರೆ ಮಾತ್ರ ನೀವು ಬಸವ ಭಕ್ತರಿಗೆ ನ್ಯಾಯವನ್ನು ಒದಗಿಸಿಕೊಟ್ಟಂಗೆ ಆಗ್ತೈತಿ ಅಂತ ಈ ಮೂಲಕವಾಗಿ ನಾವು ಎಚ್ಚರಿಕೆಯನ್ನು ಕೊಡಬಯಸ್ತೀವಿ. ಇಡೀ ಹುಬ್ಬಳ್ಳಿ ನಗರದ ಎಲ್ಲ ಬಸವಪರ ಸಂಘಟನೆಗಳ ಪರವಾಗಿ ಅದರ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಧಾರವಾಡ ಜಿಲ್ಲಾ ಲಿಂಗಾಯತ ಜಾಗತಿಕ ಲಿಂಗಾಯತ ಮಹಾಸಭೆ ಮತ್ತು ಲಿಂಗಾಯತ ಧರ್ಮ ಮಹಾಸಭಾ, ಶ್ರೀ ಗುರು ಬಸವ ಮಂಟಪ ಟ್ರಸ್ಟು, ಬಸವ ಕೇಂದ್ರ ಎಲ್ಲ ಸಂಘಟನೆಗಳ ಪರವಾಗಿ ಇವತ್ತಿನ ದಿವಸ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಪತ್ರಿಕಾಗೋಷ್ಠಿ ಮುಖಾಂತರವಾಗಿ ನಾವು ಈ ಖಡಕ್ ಎಚ್ಚರಿಕೆಯನ್ನು ಕೊಡಬಯಸ್ತೇವೆ. ಶರಣು ಶರಣಾರ್ಥಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.